ಎಲ್ರಿಗೂ ನಮಸ್ಕಾರ. ಇವತ್ತು ವಾರ್ತೆಗಳು ಏನಂತ ಹೇಳಿದ್ರೆ, T20 ವಿಶ್ವಕಪ್ ಎಲ್ಲ ದೇಶಗಳ ತಂಡ ಪ್ರಕಟ. ನಿಮ್ಗೆ ಗೊತ್ತಿರ್ಬೋದು, ಕೆನಡಾ ಇದೆ, ಭಾರತ ಇದೆ, ಐರ್ಲೆಂಡ್ ಇದೆ, ಪಾಕಿಸ್ತಾನ ಇದೆ, ಆಸ್ಟ್ರೇಲಿಯಾ ಇದೆ, ಯುನೈಟೆಡ್ ಸ್ಟೇಟ್ ಇದೆ. ಬಿ ಗುಂಪಿನಲ್ಲಿ Australia, England, Namibia, Oman, Scotland. Group ಸಿಯಲ್ಲಿ ಅಫ್ಘಾನಿಸ್ತಾನ್, New Zealand, Papua New Guinea, Uganda, West Indies. Group ಡಿಯಲ್ಲಿ ಬಾಂಗ್ಲಾದೇಶ್, ದಕ್ಷಿಣ ಆಫ್ರಿಕಾ, ಶ್ರೀಲಂಕಾ, ನೇಪಾಳ, ನೆದರ್ಲ್ಯಾಂಡ್. ಈಗ ಇಂಪಾರ್ಟೆಂಟ್ ಹೇಳ್ತೀನಿ. ಭಾರತದ್ದು ರೋಹಿತ್ ಶರ್ಮಾ ನಾಯಕ, ಆಸ್ಟ್ರೇಲಿಯಾದ್ದು ಮಿಚೆಲ್ ಮಾರ್ಷ್ ಗೊತ್ತಿರ್ಬೋದು, ಇಂಗ್ಲೆಂಡ್ನದ್ದು ಜೋಶ್ ಬಟ್ಲರ್, ಪಾಕಿಸ್ತಾನದ್ದು ಬಾಬರ್ ಆಜಮ್. ಇಂಪಾರ್ಟೆಂಟ್ ದೇಶದ್ದು ಮಾತ್ರ ಹೇಳ್ತೇನೆ. ಕೇನ್ ವಿಲಿಯಮ್ಸ್ ನಾಯಕ New Zealand, Rashid Khan Afghanistan, West Indies Powell ನಾಯಕ, ಬಾಂಗ್ಲಾದೇಶದ್ದು ಹುಸೈನ್ ಶಾಟೋ, ಶ್ರೀಲಂಕಾದ್ದು ಮನಿಂದು ಹಸರಂಗ, ದಕ್ಷಿಣ ಆಫ್ರಿಕಾದ್ದು ಬರ್ಡೇನ್ ಮ್ಯಾಕ್ರೌ. ಈ ಸರ್ತಿ ನೋಡುವ. ಈ ಬಾರಿಯ ವಿಶ್ವಕಪ್ ಒಟ್ಟು 20 ತಂಡಗಳು ಭಾಗವಹಿಸಿವೆ. 20 ತಂಡಗಳ ಪೈಕಿ 19 ತಂಡಗಳು ಈಗಲೇ ತಮ್ಮ ತಂಡವನ್ನು ಪ್ರಕಟಿಸಿದವು. ಪಾಕಿಸ್ತಾನ ಕೂಡ ತನ್ನ ತಂಡವನ್ನು ಬಿಡುಗಡೆ ಮಾಡಿದೆ. ಈಗ ಒಂದೊಂದಾಗಿಯೂ ಎಲ್ಲ ತಂಡಗಳು ಈ ವಿಶ್ವಕಪ್ ನಡೆಯುವ USA ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ತಲುಪಲಿದೆ. ಜೂನ್ 2ರಿಂದ ಆರಂಭವಾಗುವ T20 June 29ರಂದು ಮುಕ್ತಾಯಗೊಳ್ಳಲಿದೆ. ಆದರೆ ಈ ಟ್ರೋಫಿಯ ಫೈನಲ್ ಪಂದ್ಯ ಜೂನ್ 21ರಂದು ನಡೆಯಲಿದೆ. ಅದಕ್ಕೂ ಮುನ್ನ ವಿಶ್ವಕಪ್ಗೆ ಪ್ರಕಟ ಆದ ಎಲ್ಲ 22 ತಂಡಗಳು ಯಾವ ಎಂಬುದು ಇಲ್ಲಿ ನೋಡೋಣ. ಕೆನಡಾದ್ದು ನಾನು ಹೇಳಿದ್ದೇನೆ, ಭಾರತ, ಐರ್ಲೆಂಡ್, ಪಾಕಿಸ್ತಾನ, ಬಾಬರ್ ಆಜ್ಮಿ, ಅಬ್ರಾರ್ ಅಹಮದ್, ಅಜಮ್ ಖಾನ್, ಫಖರ್ ಜಮಾನ್, ಹರೀಶ್ ರಘು. ಹಾಗೆ ನಮ್ಮ ಇಂಡಿಯಾ ಟೀಮ್ ಹೇಳ್ತೇನೆ: ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಯಶಸ್ವಿ ಜೈಸ್ವಾಲ್, ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್, ಸಂಜು ಸ್ಯಾಮ್ಸನ್, ಶಿವ ದುಬೆ, ರವೀಂದ್ರ ಜಡೇಜಾ, ಅಕ್ಬರ್ ಪಟೇಲ್, ಕುಲ್ದೀಪ್ ಯಾದವ್, ಯಚೇಂದ್ರ ಚಹಲ್, ಅರ್ಷದೀಪ್ ಸಿಂಗ್, ಜಸ್ಟಿನ್ ಬ್ರಹ್ಮ, ಮೊಹಮ್ಮದ್ ಬ್ರಹ್ಮ. ಮೀಸಲು ಆಟಗಾರರು ಶುಭ್ಮನ್ ಗಿಲ್, ರಿಕು ಸಿಂಗ್, ಖಲೀಲ್ ಅಹಮದ್, ಅವೇಶ್ ಖಾನ್. ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮಾರೆ, ತುಂಬ ಖುಷಿ ಆಗ್ತದೆ.